ಇಂಥ ಇದೆಲ್ಲ ಕದೀತಾರೆ ಮನೆಗಳು, ಒಂದು ಒಂಟಿ ಮನೆಗಳು.
ಇವನು ಎಲ್ಲಿ ಗ್ಯಾಂಗ್ ಇದೆ ಅಂತ ಹೇಳ್ತಾನೆ.
ಮುಖ ತೋರ್ಸವ, ಮುಖ ತೋರ್ಸ್ರ.
ಮೊಬೈಲ್ ಬಂದಿದೆಯಲ್ಲ, ಎಲ್ಲ ಬರೀ ಮೊಬೈಲ್.
ಅಣ್ಣ, ಇವರು ಪಬ್ಲಿಸಿಟಿ ಕೊಡ್ಬೇಕು ಇವ್ರಿಗೆ.
ಸಾಗರ್, ಇವನು ಹೇಳ್ತಾನೆ ನೋಡಿ, ಹೇಳು ಹೇಳು.
ಯಾವ ಊರು ನಿಂದು? ಹಾ, ಚೀಕ್ನಹಳ್ಳಿ. ಎಲ್ಲೆಲ್ಲಿ ಕಳ್ತನ ಮಾಡಿದ್ದೀರಾ?
ಎಲ್ಲೂ ಮಾಡಿಲ್ಲ ಸ್ವಾಮಿ, ಎಲ್ಲೂ.
ಕರೆಕ್ಟಾಗಿ ಹೇಳ್ರ. ಹಾ,
ನೋಡಿ ಸರ್.
ಎಷ್ಟು ಜನ ಇದ್ದೀರಾ ನೀವು ಒಟ್ಟಿಗೆ?
ಇರೋದು.
ಹಾ ಹಾ.
ಇರೋಣ ಅಣ್ಣ, ಇರು. ಅಮ್ಮ, ನೀನು ಹೇಳು, ನೀನು ಹೇಳು. ಇರು, ನಿಮಿಷ.
ಬಾಗಿಲಲ್ಲಿ ಅವ್ನಿಗೆ ತಿನ್ನಿ ಅಲ್ಲಯ್ಯ.
ಅಮ್ಮ, ಚೂರು ಇರಿ, ಇವಳು ಹೇಳ್ತಾಳೆ. ಅಮ್ಮ, ಸತ್ಯ ಹೇಳ್ತಾಳೆ, ಇರಿ ಮಮ್ಮ, ಚೂರು ಹೇಳ್ತಾಳೆ.
ಏಯ್, ನೋಡಿ.
ಆಯ್ತು ಆಯ್ತು ಬಿಡು ಗುರು, ಗುರು.
ಅಣ್ಣ, ಹೇಳು.
ಏನವ?
ಸರ್, ಇವ್ರಿಬ್ರು ನಮ್ಮ ಅಕ್ಕ ಬಾವ ಸರ್.
ಹಾ.
ಸರ್, ಇವ್ರು ಇವ್ರ ತಮ್ಮ ಸರ್.
ಹಾ, ತಡಿ ತಡಿ ಅಣ್ಣ, ತಡಿ ಅಣ್ಣ, ತಡಿ.
ಸರ್, ನಮ್ಮಿಬ್ರಿಗೆ ಎಂತ ಗೊತ್ತಿಲ್ಲ ಸರ್.
ಹಾ.
ಸರ್, ನಮ್ಮ ಅಕ್ಕನು ಮತ್ತೆ ನನ್ನ ಬೆಳಗ್ಗೆ ಅಂಗಡಿ ಇದೆಯಲ್ಲ.
ಹಾ.
ಇರಿ ಇರಿ.
ಆಯ್ತು ಬನ್ನಿ ಬ್ರದರ್.
ನೋಡಿ, ಇವ್ರುಗಳು ಆನೆಮಲ್ ದೇವಸ್ಥಾನ ಇದೆಯಲ್ಲ, ಆನೆಮಲ್ ದೇವಸ್ಥಾನನ ಕಳ್ತನ ಮಾಡಿರೋದು. ಹಾ, ಇವ್ರುಗಳು ನೋಡ್ಕೊಳ್ಳಿ, ಇವ್ರದ್ದೊಂದು ದೊಡ್ಡ ಟೀಮೇ ಇದೆ. ಹಾ, ಮನೆಗಳ್ತನ. ಏಯ್ ಬಿಡ್ರ, ಸುಮ್ಮನಿರ. ಮನೆ ಮನೆ ಇವ್ರದ್ದು ದೊಡ್ಡ ಗ್ಯಾಂಗೇ ಇದೆ ಇವ್ರದ್ದು. ಹಾ, ಆನೆಮಲ್ ದೇವಸ್ಥಾನನ, ಆಂಜನೇಯ ಸ್ವಾಮಿ ದೇವಸ್ಥಾನನ ಕಳ್ತನ ಮಾಡಿರೋಂಥವ್ರು ಇವರು. ನೋಡ್ಕೊಳ್ಳಿ ಇವ್ರನ್ನ, ಮುಖ ನೋಡ್ಕೊಳ್ಳಿ, ಮುಖ ನೋಡ್ಕೊಳ್ಳಿ, ಮುಖ ನೋಡ್ಕೊಳ್ಳಿ. ಹಾ, ಇವರೆಲ್ಲ
ಆಟ ಬೇಡ, ಗಾಡಿ ತರ್ತೀವಿ ನಡೀರಿ.
ನೋಡಿ ಇವರು. ಹಾ, ಆನೆಮಲ್ ದೇವಸ್ಥಾನನ ಕಳ್ತನ ಮಾಡಿರ್ತಾರೆ. ಮುಖ ನೋಡ್ಕೊಳ್ಳಿ. ಇವ್ರದ್ದೊಂದು ದೊಡ್ಡ ಟೀಮೇ ಇರುತ್ತೆ ಇವರೆಲ್ಲ.
ಈ ಕಡೆ ಅಲ್ಲ ಅನ್ಸುತ್ತೆ, ದಾವಣಗೆರೆ ಆ ಕಡೆ ಸೈಡ್.
ಹಾ, ನೋಡಿ, ಚೀಕ್ನಹಳ್ಳಿ ಅಂತ ಹೇಳ್ತಾರೆ ಇವರು. ಬೇಲೂರು ಹತ್ರ ಚೀಕ್ನಹಳ್ಳಿ ಅಂತ ಹೇಳ್ತಾರೆ. ಇವ್ರುಗಳ ಮುಖ ನೋಡ್ಕೊಳ್ಳಿ. ಆರೆಮಾಲ್ ದೇವಸ್ಥಾನನ ಕಳ್ಳತನ ಮಾಡದಂಥವ್ರು.
Auto driver.
ದಯವಿಟ್ಟು ಎಲ್ಲರೂ ಸಹ ನೋಡ್ಕೋಬೇಕು. ನಿನ್ನೆ ರಾತ್ರಿ ಆನೆಮಹಲ್ ದೇವಸ್ಥಾನದ ಹುಂಡಿ ಒಡೆದು ಆನೆಮಹಲ್ನಲ್ಲಿ ಕಳ್ಳತನ ಮಾಡಿರ್ತಾರೆ.
ನಾವ್ ಹೇಳಂದ್ರೆ ಮುಗೀತು.
ಗಾಡಿ ಸೈಡ್.